ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತುಂಬ ವಿಶೇಷವಾಗಿರುವಂಥ ಒಂದು ದೇವಸ್ಥಾನವನ್ನು ಪರಿಚಯ ಮಾಡಿಕೊಡ್ತೀನಿ. ಇದಿರೋದು ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕಿನ ಹೆಡ್ತಲೆ ಅನ್ನೋ ಒಂದು ಊರಿನಲ್ಲಿ. ನೋಡಿ, ಈ ಒಂದು ಊರು ಹೊಯ್ಸಳ ಮೂರನೇ ಬಲ್ಲಾಳನ ಕಾಲದಲ್ಲಿ ತುಂಬ ಪ್ರಸಿದ್ಧವಾಗಿತ್ತು, ಅಗ್ರಹಾರ ಆಗಿತ್ತು ಈ ಊರು. ಈ ಊರಿನಲ್ಲಿ ಲಕ್ಷ್ಮೀಕಾಂತ ದೇವಸ್ಥಾನ ಇದೆ, ನಗರೇಶ್ವರ ದೇವಸ್ಥಾನ ಇದೆ. ಈ ಲಕ್ಷ್ಮೀಕಾಂತ ದೇವಸ್ಥಾನದ ಹಿಂಭಾಗಕ್ಕೆ ಒಂದು ಪಾಳು ಬಿದ್ದಿರುವಂಥ ಒಂದು ದೇವಸ್ಥಾನ ಇದೆ, ಚೆನ್ನಕೇಶವ ದೇವಸ್ಥಾನ ಅಂತ. ತುಂಬ ಅಂದರೆ ತುಂಬಾ ಪಾಳು ಬಿದ್ದಿದೆ, ದುರಸ್ತಿ ಮಾಡೋಕ್ಕಾಗದೇ ಇರೋಷ್ಟು ಸ್ಥಿತಿಗೆ ತಲುಪಿಬಿಟ್ಟಿದೆ. ಈ ದೇವಸ್ಥಾನದಲ್ಲಿದ್ದ ಮೂರ್ತಿಯನ್ನು ಲಕ್ಷ್ಮೀಕಾಂತ ದೇವಸ್ಥಾನದಲ್ಲಿಟ್ಟು ಪೂಜೆಯನ್ನು ಮಾಡ್ತಾ ಇದ್ದಾರೆ. ಈ ದೇವಸ್ಥಾನ ಯಾವ ಥರ ಇದೆ ಬನ್ನಿ ನೋಡೋಣ. ಫ್ರೆಂಡ್ಸ್ ನೋಡಿ, ಈಗ ನೀವು ನೋಡ್ತಾ ಇರೋದು ಹೆಡ್ತಲೆಯ ಚೆನ್ನಕೇಶವ ದೇವಸ್ಥಾನ. ಸೊ ಎಷ್ಟು ಪಾಳು ಬಿದ್ದಿದೆ ಅಂತ ಹೇಳಿದ್ರೆ ಇದನ್ನು ಯಾವತ್ತಿಗಾದರೂ ಜೀರ್ಣೋದ್ಧಾರ ಮಾಡೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ. ಆದರೆ ಈ ದೇವಸ್ಥಾನದಲ್ಲಿದ್ದಂತಹ ಮೂರ್ತಿಯನ್ನು, ಚೆನ್ನಕೇಶವ ಮೂರ್ತಿಯನ್ನು ಈಗ ಲಕ್ಷ್ಮೀಕಾಂತ ದೇವಸ್ಥಾನದಲ್ಲಿಟ್ಟು ಪೂಜೆ ಮಾಡ್ತಾ ಇದ್ದಾರೆ. ನೋಡಿ, ದೇವಸ್ಥಾನದ ಹೊರಗಡೆ ಗೋಡೆಗಳೆಲ್ಲ ಬಿದ್ದೋಗಿದೆ, ಒಳಭಾಗದ ಗೋಡೆಗಳು ಮಾತ್ರ ಉಳ್ಕೊಂಡಿದೆ, ಮೇಲ್ಭಾಗ ಎಲ್ಲ ಮರ ಬೆಳ್ಕೊಂಬಿಟ್ಟಿದೆ. ಸೊ ಈ ಈ ಹಿಂಭಾಗಕ್ಕೆ ಬರೋದಕ್ಕೂ ಕೂಡ ತುಂಬ ತುಂಬ ಅಂದರೆ ತುಂಬಾ ಕಷ್ಟಪಡಬೇಕು. ತುಂಬ ಕಷ್ಟಪಟ್ಟು ಈ ದೇವಸ್ಥಾನದ ಹತ್ರ ಬರಬೇಕಾಗುತ್ತೆ. ಅದೇ ತುಂಬ ಜನಕ್ಕೆ ಗೊತ್ತೇ ಇಲ್ಲ ಇಲ್ಲೊಂದು ಪಾಳು ಬಿದ್ದಿರೋಂಥ ಒಂದು ದೇವಸ್ಥಾನ ಇದೆ ಅಂತ. ಈ ದೇವಸ್ಥಾನನ ಜೀರ್ಣೋದ್ಧಾರ ಮಾಡೋಕ್ಕಾಗದೇ ಇದ್ದರೂ ಕೂಡ ಈ ದೇವಸ್ಥಾನದ ವಿಗ್ರಹವನ್ನು ಈಗ ಸಂರಕ್ಷಣೆ ಮಾಡಲಾಗಿದೆ. ತುಂಬ ಸಂತೋಷದ ವಿಚಾರ ಅದು. ನೋಡಿ, ಈಗ ನೀವು ನೋಡ್ತಾ ಇರೋದು ಈ ದೇವಸ್ಥಾನದ ಅವಶೇಷಗಳು, ಅಂದರೆ ಸುತ್ತಮುತ್ತ ಬಿದ್ದಂತಹ ಕಂಬಗಳು, ಕಲ್ಲುಗಳು, ಗೋಡೆಗಳು, ಅದನ್ನೆಲ್ಲ ಇಲ್ಲಿ ನೋಡ್ತಾ ಇರ್ಬೋದು ನೀವು. ನೋಡಿ, ಇದು ದೇವಸ್ಥಾನದ ಮುಂಭಾಗ. ಸೊ ದೇವಸ್ಥಾನದ ಮುಂಭಾಗ ಇದು ಯಾವ ಥರ ಇದೆ ಅಂತ ಹೇಳಿದ್ರೆ ಯಾವುದೋ ಒಂದು ಸಿನಿಮಾಗೆ ಸೆಟ್ ಹಾಕಿರೋ ಥರ ನಮಗೆ ಭಾವನೆ ಬರುತ್ತೆ ಅಂತ ಒಂದು ಸ್ಥಿತಿಗೆ ಈ ಒಂದು ದೇವಸ್ಥಾನ ತಲುಪಿದೆ. ನೋಡಿ, ದೇವಸ್ಥಾನದ ಮುಖಮಂಟಪ ಇದು. ಸೊ ಮುಖಮಂಟಪದಲ್ಲಿ ಎರಡು ಕಂಬ, ತುಂಬ ಚೆನ್ನಾಗಿದೆ. ಜೀರ್ಣೋದ್ಧಾರ ಮಾಡಿ ಇಟ್ಕೊಂಡಿದ್ರೆ ತುಂಬ ಚೆನ್ನಾಗಿರ್ತಿತ್ತು ದೇವಸ್ಥಾನ ಇದು. ಆದರೆ ಜೀರ್ಣೋದ್ಧಾರ ಮಾಡೋಕ್ಕಾಗಲಿಲ್ಲ ಇದು. ಸೊ ಇದನ್ನು ಹಾಗೆ ಬಿಟ್ಟಿದ್ದಾರೆ. ಸೊ ದೇವಸ್ಥಾನದ ಮುಂಭಾಗದಿಂದ ನೋಡಿದ್ರೆ ನೋಡಿ ಈ ಥರ ಕಾಣಿಸುತ್ತೆ ನಮಗೆ. ಸೊ ಇದೆಲ್ಲ ಹೊಯ್ಸಳರ ಕೊನೆ ಕಾಲದ ಆಗಿರುವಂಥ ಒಂದು ದೇವಸ್ಥಾನ. ನೋಡಿ, ದೇವಸ್ಥಾನದ ಒಳಭಾಗ, ಒಳಭಾಗದ ಪೂರ್ತಿ ಬಾವಲಿಗಳು ತುಂಬಿಕೊಂಡಿದೆ. ನೀವು ನೋಡ್ತಾ ಇದ್ರೆ ಬಾವಲಿಗಳು. ನೋಡಿ, ಇದು ನವರಂಗ, ಮುಂಭಾಗಕ್ಕೆ ಶುಕನಾಸ, ಅದ್ರ ಒಳಭಾಗಕ್ಕೆ ಗರ್ಭಗುಡಿ. ನೋಡಿ, ದೇವಸ್ಥಾನದ ಗೋಡೆಗಳೆಲ್ಲ ತುಂಬ ಹಾಳಾಗಿದ್ದಾವೆ. ನೋಡಿ, ದೇವಸ್ಥಾನದ ಸುತ್ತಮುತ್ತ ನೋಡಿ ಈ ರೀತಿ ಇದೆ ಪರಿಸ್ಥಿತಿ. ನೋಡಿ, ಇದು ಆ ಕಡೆ ಎಲ್ಲ ಮನೆಗಳಿದ್ದಾವೆ. ಸೊ ಇದ್ರ ಮುಂಭಾಗಕ್ಕೆ ಈಗ ನೀವು ನೋಡ್ತಾ ಇದ್ದೀರಲ್ಲ ಈ ಗಿಡಗಳು, ಅದ್ರ ಮುಂಭಾಗಕ್ಕೆ ಆ ಕಡೆಗೆ ಲಕ್ಷ್ಮೀಕಾಂತ ಸ್ವಾಮಿ ದೇವಸ್ಥಾನ ಇದೆ. ಸೊ ಇಲ್ಲೆಲ್ಲ ಬಿದ್ದೋಗಿರೋಂಥ ಕಲ್ಲುಗಳು ಇದ್ದಾವೆ. ದೇವಸ್ಥಾನದ ರಚನೆ ಸ್ವಲ್ಪ ನಮಗೆ ಗೊತ್ತಾಗುತ್ತೆ, ಆ ಕಂಬಗಳ ರಚನೆ. ಸೊ ಇದು ಭುವನೇಶ್ವರಿ, ಅಲ್ಲಲ್ಲಿ ಪದ್ಮಮಂಡಲದ ರಚನೆಗಳನ್ನು ನಾವು ನೋಡಬಹುದು. ಸೊ ದೇವಸ್ಥಾನ ನೋಡಿ ಈ ಥರ ಇದೆ ಇವತ್ತು.
ಸ್ನೇಹಿತರೆ, ಈ ಒಂದು ಊರು ಹೊಯ್ಸಳರ ಮೂರನೇ ಬಲ್ಲಾಳನ ಕಾಲದಲ್ಲಿ ಆತನ ದಂಡನಾಯಕ ಭೀಮಣ್ಣ ದಂಡನಾಯಕನ ಕಾಲಕ್ಕೆ ತುಂಬ ಪ್ರಸಿದ್ಧವಾದ ಪಟ್ಟಣ ಆಗಿತ್ತು. ಸೊ ಇದೊಂದು ಅಗ್ರಹಾರ ಆತನ ಕಾಲಕ್ಕೆ. ಆತ ಏನು ಮಾಡ್ತಾನೆ, ಇಲ್ಲಿ ಲಕ್ಷ್ಮೀಕಾಂತ ದೇವಸ್ಥಾನ ನಿರ್ಮಾಣ ಮಾಡ್ತಾನೆ. ತ್ರಿಕೂಟ ಸ್ವಾಮಿ, ತ್ರಿಕೂಟಾಚಲ ದೇವಸ್ಥಾನ, ವೇಣುಗೋಪಾಲ, ಲಕ್ಷ್ಮೀಕಾಂತ, ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ. ಈಶಾನ್ಯ ದಿಕ್ಕಿನಲ್ಲಿ ನಗರೇಶ್ವರ ಅನ್ನೋ ಒಂದು ಈಶ್ವರ ದೇವಸ್ಥಾನವನ್ನು ನಿರ್ಮಾಣ ಮಾಡ್ತಾನೆ. ಲಕ್ಷ್ಮೀಕಾಂತ ದೇವಸ್ಥಾನದ ಹಿಂಭಾಗಕ್ಕೆ ಚನ್ನಕೇಶವ ದೇವಸ್ಥಾನವನ್ನು ನಿರ್ಮಾಣ ಮಾಡ್ತಾನೆ. ಆದರೆ ಇವತ್ತು ಅವೆರಡು ದೇವಸ್ಥಾನ ಚೆನ್ನಾಗಿದೆ. ಸೊ ಈ ಒಂದು ದೇವಸ್ಥಾನ ಈ ರೀತಿಯಾಗಿ ಪಾಳುಬಿದ್ದು ಹಾಳಾಗ್ತಾ ಇದೆ. ಇದನ್ನು ಕೂಡ ಮನಸ್ಸು ಮಾಡಿದ್ರೆ ಏನಾದರೂ ಜೀರ್ಣೋದ್ಧಾರ ಮಾಡಬಹುದು. ಅದಕ್ಕೆ ಅದಕ್ಕೆಲ್ಲ ತುಂಬ ಖರ್ಚಾಗುತ್ತೆ. ಡಿಪಾರ್ಟ್ಮೆಂಟ್ ಅವರು, ಧರ್ಮಸ್ಥಳ ಟ್ರಸ್ಟ್ನವರು ಏನಾದರೂ ಮನಸ್ಸು ಮಾಡಿದ್ರೆ ಸೊ ಈ ಒಂದು ದೇವಸ್ಥಾನವನ್ನು ಕೂಡ ಜೀರ್ಣೋದ್ಧಾರ ಮಾಡುವಂಥ ಒಂದು ಸಾಧ್ಯತೆಯನ್ನು ನೋಡಬಹುದು. ಆದರೆ ಇಲ್ಲೂ ಕೂಡ ಒಂದು ವಿಗ್ರಹವನ್ನು ತಂದು ಮತ್ತೆ ಪುನರ್ ಪ್ರತಿಷ್ಠಾಪನೆ ಮಾಡಿ ಹಳೆಯ ವೈಭವವನ್ನು ಮತ್ತೆ ಮರಳಿ ತರುವಂಥ ಒಂದು ಪ್ರಯತ್ನವನ್ನು ಕೂಡ ಮಾಡಬಹುದು. ನೀವು ಇಷ್ಟೊತ್ತು ನೋಡಿದ್ದು ಹೆಡ್ತಲೆಯ ಚೆನ್ನಕೇಶವ ಸ್ವಾಮಿ ಪಾಳು ದೇವಸ್ಥಾನ. ಇಲ್ಲಿಗೆ ಬರೋದಕ್ಕೆ <laughs> ತುಂಬಾ ಸಾಹಸ ಪಡಬೇಕು ಅಂತ ಒಂದು ಜಾಗದಲ್ಲಿದೆ ದೇವಸ್ಥಾನ ಇದು. ಬಟ್ ಹೆಂಗೋ ಕಷ್ಟಪಟ್ಕೊಂಡು ಇಲ್ಲಿವರೆಗೂ ಬಂದದಕ್ಕೂ ಈ ಒಂದು ವಿಡಿಯೋ ಮುಖಾಂತರ ನಿಮಗೆ ಒಂದು ದೇವಸ್ಥಾನವನ್ನು ತೋರಿಸೋದಕ್ಕೆ ಸಾಧ್ಯ ಆಯಿತು ಸ್ನೇಹಿತರೆ. ನೀವೇನಾದರೂ ನಂಜನಗೂಡಿಗೆ ಬಂದರೆ ನಂಜನಗೂಡಿಂದ ಬರೀ ಹತ್ತು ನಿಮಿಷ ಅಷ್ಟೇ ಹೆಡ್ತಲೆಗೆ. ಈ ಊರಿಗೆ ದಯವಿಟ್ಟು ಬನ್ನಿ. ಈ ಊರಲ್ಲಿರುವಂಥ ಅದ್ಭುತವಾಗಿರುವಂಥ ದೇವಸ್ಥಾನ ಲಕ್ಷ್ಮೀಕಾಂತ ಸ್ವಾಮಿ ದೇವಸ್ಥಾನ ತುಂಬಾ ಫೇಮಸ್ಸು. ಈ ಭಾಗದಲ್ಲಿ ನಿರ್ಮಾಣ ಆಗಿರುವಂಥ ಕೆಲವೇ ಕೆಲವು ಹೊಯ್ಸಳ ದೇವಸ್ಥಾನಗಳಲ್ಲಿ ಇದು ಕೂಡ, ಈ ಊರಿನ ದೇವಸ್ಥಾನಗಳು ಕೂಡ ಒಂದು. ಅದು ಕಣಶಿಲೆಯಲ್ಲಿ ನಿರ್ಮಾಣ ಮಾಡಿರುವಂಥ ಹೊಯ್ಸಳ ದೇವಸ್ಥಾನಗಳು ಈ ಊರಲ್ಲಿದ್ದಾವೆ. ದಯವಿಟ್ಟು ಬಿಡುವು ಮಾಡಿಕೊಂಡು ನಂಜನಗೂಡಿಗೆ ಬಂದವರು ದಯವಿಟ್ಟು ಚಾಮರಾಜನಗರ ರೂಟಲ್ಲಿ ಬಂದರೆ ಈ ಒಂದು ಹದಿನೈದು ಕಿಲೋಮೀಟರ್ ದೂರದಲ್ಲಿ ಒಂದು ಊರಿದೆ, ಮರಿದೇ ಈ ಊರಿಗೆ ಭೇಟಿ ಕೊಡಿ. ಈ ಊರಿನ ದೇವಸ್ಥಾನಗಳನ್ನು ಕಣ್ತುಂಬಿಸ್ಕೊಳ್ಳಿ. ಹೀಗೆ ನೋಡ್ತಾ ಇರಿ Just Kannadiga YouTube ಚಾನಲ್. ನಮಸ್ಕಾರ.